ತಮ್ಮನ ಮೂರೆತ್ತ ಹಡದಪ್ಪನೆತ್ತ 16 ಅನ್ನಕತ್ತ. ಹಾಡೇ ಹಾಡಕ್ಕಿ ಬೀಸೆ ಬೀಸಕ್ಕಿ. ನನ್ನಂತ ಒಬ್ಬ ದಿನ ಹೋಗಾಕ ಬರಾಕ ಬರೀ ಹಾಡು ಅದೇ ಕೇಳ್ತಿದ್ದ. ಅವ ವಿಚಾರ ಮಾಡ್ದ, ಅಣ್ಣನ ಆರೆತ್ತ, ತಮ್ಮನ ಮೂರೆತ್ತ, ಹಡದಪ್ಪನ ಎತ್ತ 16, ಒಟ್ಟು 25 ಆದು. ನಾನೇ ಲೆಕ್ಕ ಹೇಳ್ತಂದ್ರೆ ನಿಮಗೆ ಕೇಳ ತಡ ಆಗ್ತೈತೆ. ಕೊನೆ ಕೊನೆ ಘಟ್ಟದಾಗ ಅದ ಕಾರ್ಯಕ್ರಮ. 25 ಎತ್ತ ಈಕಿನ ತವ್ರ ಮನ್ಯಾಗ ಅದಾವ ಅಂದ್ರ ಆ ತವ್ರ ಮನೆ ಅವ ಎಂತವ್ ಇರ್ಬೇಕು ನೋಡಿ ಬರ್ಬೇಕು, ಈಕಿನ ತವ್ರ ಮನೆ, ಈ ತಾಯಿ ತವ್ರ ಮನೆ ನೋಡೇ ಬರ್ಬೇಕಂತ ಬಂದ್, ಯವ್ವ ನಿಮ್ ತವ್ರ ಮನೆ ಅಡ್ರೆಸ್ ಕೊಡು ನಾವು ಪತ್ತ ಕೊಡು. ಯಾಕೆಪ್ಪ? ಇಲ್ಲ, ದಿನ ಹೋಗಾಕ ಬರಾಕ ಹಾಡ ಕೇಳ್ತೀನಿ, ಅಣ್ಣನ ಆರೆತ್ತ, ತಮ್ಮನ ಮೂರತ್ತ, ಹಡದಪ್ಪನ ಎತ್ತ 16 ಅಂತ ಹಾಡ್ತಿ, ನಿನ್ನ ತವ್ರ ಮನೆಗೆ ಒಮ್ಮೆ ಭೇಟಿಯಾಗಿ ಬರ್ಬೇಕಂತ ನಂಗೆ ಆಸೆ ಆಗ್ಯದ, ಪತ್ತ ಕೊಡೋಣ. ಹಿಂಗ ಹಿಂಗ್ ಹೋಗು, ಕಮತಿಗೆ ಮ್ಯಾಗದ ಹಾಯ್ದು, ಹಿಂಗ್ ಗಂಗೂರ್ ಮ್ಯಾಗದ ಹಾಯ್ದು, ಮುಂದ ಹಿಂಗ್ ಹೋಗು, ಅಲ್ಲಿ ರಘುದ್ರ ತವ್ರ ಮನೆ ಅದಾವ. ಎಲ್ಲ ಬರಕ್ ಕೊಟ್ಟಳು ಹೋದೆವ. ಎತ್ತಿನ ಬಂಡಿ ಹುಡ್ಕೊಂಡು ಅಲ್ಲಿಗೆ ಹೋಗಿ ಎಲ್ಲ ಪತ್ತ ಕೇಳ, ಪತ್ತ ಕೇಳ್ಕೋತ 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 ಆ ತಾಯಿ ತವ್ರ ಮನೆಗೆ ಹೋದ. ಹೋಗಿ, ಇದೇ ಏನ್ರಿ ಮನೆ? ಹಾ, ಇದೇ ರೀ, ಬರ್ರಿ. ಯಾವ್ರವ್ರು? ಬೆನಕಟ್ಟೆವ್ರಿ. ಯಾಕ್ರಿ, ಎಕಡೆ ಹೋಗಿದ್ರಿ, ಎಕಡೆ ಬಂದ್ರಿ ಅಂತ ಕೇಳಿದ್ರ, ಎಕಡೆ ಹೋಗಿಲ್ರಿ, ನಿಮ್ ಮನೆಗೆ ಬಂದಿನಂದ. ಯಾಕ್ರಿ, ಏನ್ ತಕೊಂಡ್ ಬಂದ್ರಿ ಕೆಲಸ? ಏನಿಲ್ಲ, ನಿಮ್ ಮಗಳಲ್ಲಿ ಗಂಡನ ಮನ್ಯಾಗ ದಿನಾ ಹಾಡ್ತಾಳ, ಏನಂತ? ಅಣ್ಣನ ಆರೆತ್ತ, ತಮ್ಮನ ಮೂರತ್ತ, ಹಡದಪ್ಪನೆತ್ತ 16 ಅಂತ. ಮತ್ತ ನಿಮ್ ದನಗಳ ಕೊಠಡಿ ಎಲ್ಲಿ ಐತಿ ತೋರಿಸ್ರಿ ಅಂದ. ಇದೇ ರೀ ದನಗಳ ಕೊಠಡಿ ಅಂತ ಹೇಳಿ ಒಯ್ದು ಮುದುಕ್ ತೋರಿಸ್ತು. ದನಗಳ ಕೊಠಡ ಹೋದ್ರ ಕಿವಿ ಹಿಡಿದು ಕಟ್ಲಾಕ ಒಂದ್ ಆಕಳ ಕರ ಇಲ್ಲ ಅಲ್ಲಿ. ಈಕಿ ಇಲ್ಲಿ ಗಂಡನ ಮನ್ಯಾಗ ಏನ್ ಹಾಡಕತ್ತಾಳ್ರಿ? ಏನ್ ಹಾಡಕತ್ತಾಳ್ರಿ? ಇದು ಕಂಪನಿ ಇತ್ತು, ಇರ್ಲಿ. ಅದು ಏನೇ ಇದ್ರು ಕೂಡ ತವ್ರ ಮನೆ ಬಗ್ಗೆ ಅಟ್ಟು ಹಿಗ್ಗ ತಾಯಿಗೆ. ಗಂಡನ ಮನೆಯೊಳಗೆ ಸಕ್ಕರೆ ತುಪ್ಪ ತಿಂದ್ರು ಕೂಡ ತವ್ರ ಮನೆಯಾಗಿಂದ ಬುತ್ತಿ ಬರ್ತಿತ್ತಿಲ್ರಿ, ಬುತ್ತಿ ಕಟ್ಕೊಂಡ್ ಬರ್ತಿದ್ರಿಲ್ಲ ಅಣ್ಣತಮ್ಮರು ಎತ್ತಿನ ಗಾಡಿ ಹುಡ್ಕೊಂಡು. ಇದ್ದುದ್ದೇ ರೊಟ್ಟಿ, ಇದ್ದುದ್ದೇ ನಾಲ್ಕು ರೊಟ್ಟಿ ಕಟ್ಕೊಂಡು, ಚಟ್ನಿನೇ ಇರ್ಲಿ, ಅಲ್ಲಿ ಬಾಕ್ರಿನೇ ಇರ್ಲಿ, ಅದ್ರ ಕಟ್ಕೊಂಡು ಬುತ್ತಿ ಕಟ್ಕೊಂಡು ತಂಗಿ ಮನೆಗೆ, ಅಕ್ಕನ ಮನೆಗೆ ಬರ್ತಿದ್ರು, ಮಗಳ ಮನೆಗೆ ಬರ್ತಿದ್ರು. ಈಗಿನ ಕಂಪನಿ ಎಲ್ಲ ಬ್ರೆಡ್ ಬಿಸ್ಕೆಟ್ ಕಂಪನಿ ಆಗ್ಯಾವ. ಹೋಗ್ತಾ ಹೋಗ್ತಾ ಬೇಕರಿಯಾಗಿನ ಬ್ರೆಡ್ ತಗೊಂಡು ಆ ಕಡೆ ಹೋಗ್ತಾವ, ಬುತ್ತಿಲ್ಲ ಪತ್ತಿಲ್ಲ. ಹಿಂಗೆಲ್ಲ ಬದಲಾಗ್ಯದ. ಇನ್ನು ಚಟ್ನಿ ಬಗ್ಗೆ ಹೇಳ್ತೀನಿ, ಮುಗಿಸ್ತೇನೆ. ಚಟ್ನಿ ಬಗ್ಗೆ ಹೇಳಿ ನಿಮಗನ. ಚಟ್ನಿ ಎಷ್ಟ್ ಚಟ್ನಿ ಅಂದ್ರ, ಬೆಳ್ಳುಳ್ಳಿ ಹಾಕಿ ಕೆಂಪು ಮೆಣಸಿನ್ಕಾಯಿ ಚಟ್ನಿ. ಲೆಕ್ಕ ಹೇಳ್ರೆ ನಾಳೆ ಕೇಳ್ತೇನೆ ನಾ. ಬಾಯಿ ನೀರು ಬೀಳಕತ್ತಾವ ಕೆಲವೊಬ್ಬರಿಗೆ, ಹುಟ್ಟವರಲ್ಲ ಬಿಡೋರಲ್ಲ, ಸ್ವಲ್ಪ ಬಾಯಿ ಚಪ್ಪಡ್ದವ್ರು ಅಟ್ಟೆ ಇವರು. ಬೆಳ್ಳುಳ್ಳಿ ಹಾಕಿ ಕೆಂಪು ಮೆಣಸಿನ್ಕಾಯಿ ಚಟ್ನಿ ಅಂದ್ರೆ, ಹಸಿ ಮೆಣಸಿನ್ಕಾಯಿ ಅದ್ರಾಗ ಹಸಿ ಟಮಾಟಕಾಯಿ ಹಾಕಿ ಮತ್ತೊಂದು ಚಟ್ನಿ ಅಂದ್ರೆ ಎರಡು ಆದವು ರೀ. ಗೆಜ್ರಿಕಾಯಿ ತಂದು ಚಂದಾಗಿ ಹೋಳಿ ಅದ್ರಾಗ ಎಲ್ಲಾ ಸಾಹಿತ್ಯ ಹಾಕಿ ಚಟ್ನಿ ಕೊಟ್ಟು ಬೇಕಾರೆ ಗೆಜ್ರಿಕಾಯಿ ಚಟ್ನಿ ಅಂದ್ರೆ. ಹೀರಿಕಾಯಿ ಎಳಕ್ ಎಳಕಿದ್ದದ್ದು ಹೀರಿಕಾಯಿ ಪಲ್ಯ ಮಾಡಿ ತಿನ್ನೋದ್ರೆ, ಬಿರುಸು ಬಿರುಸು ಹೀರಿಕಾಯಿ ಏನ್ ಮಾಡೋದು ಅಂದ್ರೆ ಮ್ಯಾಲಿಂದೆಲ್ಲ ಇದು ತೆಗೆದು ಅದನ್ನೆಲ್ಲ ಹೋಳಿ ಚಂದಾಗಿ ಕುಟ್ಟಿ ಹೀರಿಕಾಯಿ ಚಟ್ನಿ ಕುಟ್ಟಿ ತಿನ್ನೋದ್ರೆ, ಅದನ್ನ ತೆವ್ಯಾಗ ಹುರಿದು, ತೆವ್ಯಾಗ ಹುರಿದು ಹೀರಿಕಾಯಿ ಚಟ್ನಿ ರೀ. ಬದ್ನಿಕಾಯಿ ಒಲೆಯಾಗ ಹಾಕಿ ಸುಟ್ಟು ಬದ್ನಿಕಾಯಿ ಚಟ್ನಿ ರೀ. ಎಷ್ಟಾದು ರೀ? ಐದಾದು ರೀ. ಪುಂಡಿ ಪಲ್ಯ ಹರ್ಕೊಂಡು ತಂದ, ಪುಂಡಿ ಪಲ್ಯ ಹರ್ಕೊಂಡು ತಂದ, ಪುಂಡಿ ಪಲ್ಯ ಎಲ್ಲ ಚಂದಾಗಿ ಸೋಸಿ ತೆವ್ಯಾಗ ಹುರಿದು ಅದ್ರಾಗ ಎಲ್ಲಾ ಸಾಹಿತ್ಯಗಳನ್ನ ಹಾಕಿ ಚಟ್ನಿ ಕುಟ್ಟದ ಪುಂಡಿ ಪಲ್ಯ ಚಟ್ನಿ ರೀ. ಎಷ್ಟಾದು ರೀ? ಆರು ರೀ. ಇನ್ನ ಯಾವ ಚಟ್ನಿ ಕೊಡ್ತೀರಿ?
ಹ? ಈ ಅವ್ ಹಿಂಡಿ ಅಂತಾರ ನಮ್ ಕಡೆ. ಅವಲ್ಲ, ಅವು ಶೇಂಗಾದ ಹಿಂಡಿ, ಅಗಸಿ ಹಿಂಡಿ, ಅಗಸಿ ಹಿಂಡಿ, ಶೇಂಗಾದ ಹಿಂಡಿ, ಎಳ್ಳಿನ ಹಿಂಡಿ ಅವೆಲ್ಲ ಕೊಡ್ತಾರೆ. ಹಿಂಡಿ ಅವು ಬೇರೆ. ನಾ ಚಟ್ನಿ ಹೇಳಕತ್ತೀನಿ. ಐದಾರು ಚಟ್ನಿ ಹೇಳಿನ್ ನೋಡ್ರಿ. ಇದನ್ನ ಬಿಟ್ಟು ಇನ್ನ ಯಾವ್ಯಾವ್ದ ನೋಡ್ರಿ. ಎಲ್ಲ ಕುಂಬಳಕಾಯಿ ಭರ್ತಾ ಮಾಡ್ತಾರ, ಮುಕ್ಕಣಿ ಕಾಳು ನೆನೆಕಿಟ್ಟು ಅದನ್ನ ಚಟ್ನಿ ಕೊಡ್ತಾರ. ಹಿಂಗೆಲ್ಲ ಮಾಡ್ತಾರ. ನಮ್ಮ ಕಡೆ ಮಾಡ್ತಾರ ತಾಯಂದ್ರು. ನೀವು ಯಾವ್ಯಾವ ಮಾಡ್ತೀರಿ, ಏನೇನ್ ಮಾಡ್ತೀರಿ ನೋಡ್ಕೋರಿ, ನೋಡ್ಕೋರಿ. ಹಿಂಗೆ ಒಂದ್ ಊರಾಗ ಹೇಳದೇನ್ರಿ. ಹೇಳದ್ ಕೂಡ್ಲೆ ಅವ್ರಂದ್ರು ವಿಚಾರ ಮಾಡಿದ್ರು, ಇದು ಬಹುಶಃ ಸ್ವಾಮಿ ಇವ ಚಟ್ನಿ ಮಾಲ್ ಬಹಳ ಪ್ರೇಮ ಇದ್ದಂಗ ಕಾಣ್ತಾನ ಅಂತ ಹೇಳಿ, ಯಪ್ಪ ನಮ್ಮ ಮನೆಗೆ ಊಟಕ್ಕೆ ಬಾ, ನಿಮ್ಮ ಮನೆಗೆ ಊಟಕ್ಕೆ ಬಾ ಅಂದ್ರು. ಮತ್ ಕರ್ದವ್ರ ಮನೆಗೆ ಬರ್ತೇವೆ ಅಂತ ಹೋಗೇಬೇಕಲ್ಲ. ಯಾರವ? ಸಂಗಪ್ಪ. ಎಲ್ಲದಾನು ನಮ್ ಸಂಗಪ್ಪಪ್ಪ? ಹೋದನವ. ಅವ್ ಕರೆದ, ನೀನ್ ಹೋಗಿದ್ದೇವ್ ಪ್ರಸಾದಕ್ಕೆ, ಹಂಗ ಹೋಗೇಬೇಕಲ್ಲ. ಹೋದೇವ್ರಿ. ಹೋದ್ ಕೂಡ್ಲೆ, ಯಪ್ಪ ಯಪ್ಪ, ನಿನ್ನ ಪುರಾಣದಾಗ ಹೇಳಿರಪ್ಪ, ಚಟ್ನಿ ಮೇಲೆ ಬಹಳ ಪ್ರೇಮ ಇದ್ದಂಗ ಕಾಣ್ತೀರಿ, ನಿಮ್ ಸಲುವಾಗಿ ಮಣ್ಣಗಂಡ ಕೆಂಪು ಮೆಣಸಿನಕಾಯಿ ಬೆಳ್ಳುಳ್ಳಿ ಹಾಕಿ ಚಟ್ನಿ ಕೊಟ್ಟೇನ್ರಿ, ಈ ಚಟ್ನಿ ಇದು ರೊಟ್ಟಿ ಉಂಡ್ರಿ ಅಂದ್ರು. ಮುಂದೆ ಕಾಯಿಪಲ್ಯ ಇಲ್ಲಪ್ಪ, ಪಲ್ಯನೇ ಇಲ್ಲ, ಪಲ್ಯ ಇಲ್ಲ, ಸಾರು ಇಲ್ಲ, ಏನೂ ಇಲ್ಲ. ಮಣ್ಣಗಂಡ ಒಂದು ಬಟ್ಲು ಚಟ್ನಿ, ನಾಲ್ಕು ರೊಟ್ಟಿ ನೀಡಿದ್ರು ಹೆಣ್ಮಗಳು. ಇನ್ನೊಂದು ಮತ್ತೆ ಪುರಾಣದ ನಾನು ಹೇಳುತ್ತೆ ಕರಿ ಅದ. ಯಾರಿಗೆ ಹೇಳುದು, ಯಾರಿಗೆ ಹೇಳುದು? ತಿಂದೆ, ತಿಂದು ಬಂದು ಮಲ್ಕೊಂಡೆ. ಮಧ್ಯಾಹ್ನ ಊಟಕ್ಕೆ ಮತ್ತೊಬ್ರು ಕರೆದ್ರು, ಅವ್ರ ಮನೆಗೆ ಹೋದೆ. ಹೋದ ಕೂಡಲೇ ಅವರು, ಅಪ್ಪ ನೀನು ಪುರಾಣದಾಗ ಹೇಳ್ಯಾನ, ಚಟ್ನಿ ಮೇಲೆ ಬಹಳ ಪ್ರೇಮ ಇದ್ದಂಗ ಕಾಣ್ತಾನ. ಆಕಿನೂ ಮಣಗಂಡ, ಆಕಿನೂ ಮಣಗಂಡ ಕೆಂಪು ಮೆಣಸಿನಕಾಯಿ ಬೆಳ್ಳುಳ್ಳಿ ಹಾಕಿ ಚಟ್ನಿ ಕೊಟ್ಟಿ ಮಣಗಂಡ ರೊಟ್ಟಿ ಮಾಡಿ ಇಟ್ಟಿದ್ರು. ಮಧ್ಯಾಹ್ನಕ್ಕೆ ಅವ್ರ ಮನ್ಯಾಗ ಹೋದಾಗ ಅದೇ ಊಟ. ಮತ್ತೆ ಸಂಜೆಗೆ ಪುರಾಣ ಮುಗಿದ್ಬೇಕು ಮತ್ತವ್ರ ಮನೆಗೆ ಕರೆದ್ರು, ಅವ್ರ ಮನೆಗೆ ಹೋಗ ಅದಲ್ಲೇ ಅದೇ ಊಟ. 21 ದಿನ ಊರಾಗ ದಿನ ಮೂರ್ ಹೊತ್ತು ಮೂರ್ ಮನ್ಯಾಗ ಬರೇ ಕೆಂಪು ಮೆಣಸಿನಕಾಯಿ ಚಟ್ನಿ ರೊಟ್ಟಿ, ಕೆಂಪು ಮೆಣಸಿನಕಾಯಿ ಚಟ್ನಿ ರೊಟ್ಟಿ. ಯಾನಾಗಿರ್ಬೇಕ್ರಿ ಪರಿಸ್ಥಿತಿ? ಗೊತ್ತಾಗ್ಯದ, ಮುಂದಿನ ಹೇಳೋದು ಬೇಡ. ಹಿಂಗ ಆಗ್ಬಾರ್ದು. ಇಲ್ಲ, ಎಲ್ಲಾ ಬೇಕು, ಎಲ್ಲಾ ತರ ತಿನ್ಬೇಕು. ನಮ್ಮ ಮಂದಿ ಜವಾರಿ ಅನ್ನ ತಿನ್ನೋದು ಬಿಟ್ಟದ, ಎಲ್ಲಾ ವಿಷಕಾರಿ ತಿಂದ ಹಂಗಾಗ್ಲಕತ್ತದ. ಅದಕ್ಕಾಗಿ ಶರೀರ ಕೆಟ್ಟ ಹೊಂಟಾವ್, ಕೆಟ್ಟ ಹೊಂಟಾವ್. ಈ ಶರೀರ ಕೆಡ್ಲಾರ್ದಂಗ ಉಳಿಬೇಕಾಯ್ತಂದ್ರ ಚಲೋ ಆಹಾರ ತಿನ್ಬೇಕು ಒಂದು. ಮತ್ತೆ ಎರಡನೇದು ಗುರುಗಳ ಆಶೀರ್ವಾದ ಇರಬೇಕು, ಗುರು ಸೇವೆ ಮಾಡಿರ್ಬೇಕು ಎರಡನೇದು. ಮೂರನೇದು ಸದಾ ಸತ್ಸಂಗದಾಗ ಇರಬೇಕು. ನಾಲ್ಕನೇದು ದಾನ ಧರ್ಮ, ಧರ್ಮ ಕಾರ್ಯದೊಳಗೆ ಪಾಲ್ಗೊಂಡು ದಾನ ಧರ್ಮ ಮಾಡ್ಕೋತ ಇರಬೇಕು. ಹೀಗೆಲ್ಲ ಮಾಡ್ಕೋತ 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 ಹೋದಾಗ ಏನಾಗ್ತದ ಅಂತ ಕೇಳಿದ್ರೆ ಸಾಧನೆ ಆಗ್ತದ. ಸಾಧನೆ ಮಾಡಿದ ಬಳಿಕ ಶಿವ ಆಗ್ಲಕ್ಕ ಬರ್ತದ. ದೊಡ್ಡ ಕತೆ ಅದ. ನಾವು ನೀವು ಎರಡನೇ ಮೂರನೇ ದಿನದ ಕಾರ್ಯಕ್ರಮ ಪಾಲ್ಗೊಂಡು ಇಲ್ಲಿವರೆಗೆ ಚಿಂತನೆ ಮಾಡಿದೇವಲ್ಲ, ನಮ್ಮ ನಿಮ್ಮೆಲ್ಲರಿಗೆ ಎಲ್ಲಾ ಲಿಂಗೇಶ್ವರ ಮದಗೊಂಡೇಶ್ವರ ಆಯುಷ್ಯ ಆರೋಗ್ಯ ಭೋಗ ಮೋಕ್ಷ ಕೊಡ್ಲಿ ಅಂತ ಹಾರೈಸಿ ವಾಗ್ಗುರು ಪ್ರಿಯವನ್ನು ಸದ್ಗುರು ಚರಣಕ್ಕೆ ಅರ್ಪಣೆ ಮಾಡ್ತಾ ಇದ್ದೀನಿ. ಹರ ಓಂ ತತ್ಸತ್. ಜಯ ಮಂಗಲಂ, ಜಯ ನಮಃ.